ಮೊದಲನೇದಾಗಿ 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳು. ಆಕ್ಚುಲಿ ನಾವೆಲ್ಲರೂ ಫೋಟೋಗ್ರಾಫರ್ಸ್ ಮೊಬೈಲ್ ಬಂದ್ಮೇಲೆ, ಕರೆಕ್ಟ್ ಅಲ್ವಾ? ಮೊಬೈಲ್ ಬಂದ್ಮೇಲೆ ಎಲ್ಲರೂ ಫೋಟೋಗ್ರಾಫರ್ಸೇ, ಆದ್ರೆ ಪ್ರೊಫೆಷನ್ ತಗೊಂಡಿಲ್ಲ ಅಷ್ಟೇ. ಅದರ್ವೈಸ್ ನಾನು ಸಹ ಫೋಟೋಗ್ರಾಫರ್, ನೀವೆಲ್ಲರೂ ಫೋಟೋಗ್ರಾಫರ್. ನಮ್ಮ ಫಸ್ಟ್ ಮೊಬೈಲ್ ಬಂದಾಗ ನಾನು PUC ಇರ್ಬೋದು. ಸ್ಟಾರ್ಟಿಂಗ್ ಅಲ್ಲೇ ನಮ್ಮ ತಂದೆ ತಾಯಿ ಮೊಬೈಲ್ ಕೊಡಿಸಿದ್ರು. ನಮ್ಮ ಅಜ್ಜಿ ಅವಾಗ ಬದುಕಿದ್ರು. ನಾನು ಮೊಬೈಲ್ ತೆಗೆದು ಮಾತಾಡಿದ್ರೆ ಚೆನ್ನಾಗಿ ಬೈಯೋರು, ಬಾಯಿಗೆ ಬಂದಂಗೆ ಬೈಯೋರು. ನನ್ಗೆ ಅರ್ಥ ಆಗಲ್ಲ, ವೈರ್ ಇಲ್ಲ ಗೀರಿಲ್ಲ, ಫೋನ್ ಅಂತಾಳೆ, ಇದನ್ನ ಸುಳ್ಳು ಹೇಳ್ತಾಳಂತ. ಏನ್ ಹೇಳಿದ್ರು ನಮ್ಮ ಅಜ್ಜಿ ಒಪ್ತಿರ್ಲಿಲ್ಲ, ಯಾಕಂದ್ರೆ ವೈರ್ ಇಲ್ಲ ಅಂತ. ಅದಾದ್ಮೇಲೆ ಅವ್ರಿಗೆ ನಂಬಿಕೆ ಬಂತು. ಯಾವಾಗ ಒಂದ್ಸತಿ ಅವ್ರ ಕಿವಿಗೆ ಇಟ್ಟು ಕೇಳಿಸ್ಬಿಟ್ಟೆ ನಮ್ಮ ತಾಯಿ ವಾಯ್ಸ್, ಅವಾಗ ನಂಬಿದ್ರು, ಅವಾಗ ಬೈಯೇ ಬಿಟ್ರು. ಅದಾದ್ಮೇಲೆ ಈ ಕ್ಯಾಮ್ರಾ ಇರುವಂತ ಮೊಬೈಲ್ಸ್ ಬಂದು ಅದು ತಗೊಂಡಿದ್ದೆ. ಬಹಳ ಕ್ರೇಜ್ ಅವಾಗ, ಕಾಲೇಜ್ ಡೇಸ್ ಖುಷಿ. ನಮ್ಮ ಅಜ್ಜಿಗೆ, ಅಮ್ಮ ನೀನು ಅಮ್ಮ ಅಂತಿದ್ದೆ ಅಜ್ಜಿಗೆ, ಫೋಟೋ ತೆಗಿತೀನಮ್ಮ ಅಂದ್ರೆ, ಏಯ್ ಅದ್ರಲ್ಲಿ ಕ್ಯಾಮ್ರಾ ಇದ್ದ ತಾನೆ, ಯಾಕೆ ಸುಳ್ಳು ಹೇಳ್ತೀಯ ಅಂತ ಬೈಯೋರು. ಇಲ್ಲಮ್ಮ ನೀನ್ ಕೂತ್ಕೊ ನಾನು ತೆಗಿತೀನಿ ಅಂದ್ರೆ, ಈಗಲೂ ಅದೊಂದು ಫೋಟೋ ಇದೆ, ಬ್ಲರ್ ಇದೆ ತುಂಬಾ. ಅವಾಗೆಲ್ಲ ಅಂತ ಹೈ ರೆಸಲ್ಯೂಷನ್ ಇರ್ತಿರ್ಲಿಲ್ಲ ಮೊಬೈಲ್ ಅಲ್ಲಿ, ಬ್ಲರ್ ಒಂದು ಫೋಟೋ ಇದೆ. ಅದು ನೋಡಿದಾಗ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ಬಹಳ ಖುಷಿ ಅನ್ಸುತ್ತೆ. ಸೇಮ್ ನಮ್ಮ ಕಾಲೇಜ್ ಡೇಸ್ ಫೋಟೋಸ್ ನೋಡಿದ್ರು ನನಗೆ ಬಹಳ ಖುಷಿ ಅನ್ಸುತ್ತೆ. ಅನ್ನಪೂರ್ಣ ಮೇಡಮ್ ಹೇಳ್ತಾ ಇದ್ರು ಅವರ ಮಾತಿನಲ್ಲಿ, ಫೋಟೋಗ್ರಫಿ ನಮ್ಗೆ ಬಹಳ ಮೆಮೊರೀಸ್ ರೀಕಾಲ್ ಮಾಡುತ್ತೆ. ಯೂಶಲಿ ನಾನು college days, college functions, school ಫಂಕ್ಷನ್ಸ್ಗೆ miss ಮಾಡಲ್ಲ. ಯಾಕೆ ಅಂದ್ರೆ ನಮ್ಗೆ ಒಂದು ಮೆಮೊರಿ ಕೊಡುತ್ತೆ. ನಾವು ಒಂದು ಕಾಲೇಜ್ ಡೇಸ್ ರೀಕಾಲ್ ಮಾಡುತ್ತೆ, ಸ್ಕೂಲ್ ಡೇಸ್ ಅಂದ್ರೆ ಸ್ಕೂಲ್ ಡೇಸ್ ರೀಕಾಲ್ ಮಾಡುತ್ತೆ. ಕೆಲವೊಂದು ಮಾತು ನಾನು ಯಾವಾಗಲೂ ಸ್ಟೂಡೆಂಟ್ಸ್ಗೆ ಹೇಳ್ಬೇಕು ಅನ್ಕೊಂತೀನಿ. ಯಾವುದೇ ತಾರತಮ್ಯ, ಅದು ಕ್ಯಾಸ್ಟ್ ಆಗ್ಬೋದು, ಕ್ಲಾಸ್ ಆಗ್ಬೋದು, ಜೆಂಡರ್ ಆಗ್ಬೋದು, ಯಾವುದೇ ತಾರತಮ್ಯ ನಾವು ಎಷ್ಟೇ ಮಾತಾಡಿದ್ರು ಅದು ಸಮಾನತೆಗೊಳಿಸುವಂತ ಶಕ್ತಿ ಇರೋದು ಓನ್ಲಿ ವಿದ್ಯೆಯಲ್ಲಿ ಮಾತ್ರ. ಇವತ್ತು ನನಗೇನು ಚಪ್ಪಾಳೆ ಹೊಡೆದ್ರೆ ಅದು ನನ್ನ ವಿದ್ಯೆಯಿಂದ, ನನಗಲ್ಲ.
ಆದ್ರಿಂದ ಮಕ್ಕಳು ಎಲ್ರಿಗೂ ಹೇಳ್ತೀನಿ, ವಿದ್ಯೆ ಅನ್ನೋದು ಬಹಳ ಇಂಪಾರ್ಟೆಂಟು. ಓದೋ ವಯಸ್ಸಿನಲ್ಲಿ ಬಹಳ ಗಮನ ಕೊಟ್ಟು ಓದಬೇಕು. ಬಹಳ ಡೈವರ್ಷನ್ಸ್ ಇರುತ್ತೆ ಓದ್ಬೇಕಾದ್ರೆ, ತುಂಬಾ ಅಟ್ರಾಕ್ಷನ್ಸ್ ಜಾಸ್ತಿ ಇರುತ್ತೆ. ಎಷ್ಟೋ ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಗಂಡ್ಮಕ್ಳು ಸಹ, ನಿನ್ನೆ ಬಿಟ್ಟಿಲ್ಲ, ಎಷ್ಟೋ ಗಂಡ್ಮಕ್ಳು ಕಣ್ಣಲ್ಲಿ ನೀರ್ ಹಾಕೊಂಡು ಬರ್ತಾ ಇರ್ತಾರೆ. ಆಮೇಲೆ ಒಂದು ಹಂತ ದಾಟಿದ ಮೇಲೆ ಕಣ್ಣಲ್ಲಿ ನೀರ್ ಹಾಕೊಂಡ್ ಬರ್ತಾರೆ. ಹೆಣ್ಣು ಮಕ್ಕಳು ಒಂದು ಓದೋ ವಯಸ್ಸಲ್ಲಿ ಪ್ರೀತಿನೋ ಇದರಲ್ಲಿ ಯಾವುದೋ ಒಂದು ಅಟ್ರಾಕ್ಷನ್ಗೆ ಮದುವೆ ಆಗ್ಬಿಡ್ತಾರೆ, ಗೊತ್ತಾಗಲ್ಲ. ಚಿಕ್ಕ ವಯಸ್ಸಲ್ಲಿ ಮಗು ಆಗ್ಬಿಟ್ಟಿರುತ್ತೆ. ಈ ವಯಸ್ಸಲ್ಲಿ ಏನು ನಿರ್ಧಾರ ಮಾಡ್ತಿರಲ್ಲ, ಅದು ಕರೆಕ್ಟಾಗಿರಲ್ಲ. ಅದು ವಯಸ್ಸಲ್ಲಿ ನೀವು ಓದೋದು ಬಿಟ್ಟು ಯಾವುದೇ ಒಂದು ಅಟ್ರಾಕ್ಷನ್ ಒಳಗಾಗಿ ಲವ್ ಮಾಡೋದು, ಚಿಕ್ಕ ವಯಸ್ಸಿಗೆ ಮದುವೆ ಆಗೋದು, ಆ ಟೈಮಲ್ಲೂ ಗೊತ್ತಿರಲ್ಲ. ನಿಮಗೂ ಒಂದು ಜವಾಬ್ದಾರಿ ಇದೆ, ಒಂದು ಸಂಸಾರ ನಿಭಾಯಿಸೋ ಜವಾಬ್ದಾರಿ ನಿಮ್ದು ಇರುತ್ತೆ ಗಂಡು ಮಕ್ಕಳದು. ಅದು ನಿಮ್ಗೆ ಈಗ ಅರ್ಥ ಆಗಲ್ಲ. ಯಾವುದೇ ಒಂದು ಎಡವಿದಾಗ ಎಲ್ರು ಹೆಣ್ಮಕ್ಳೇ ಆಗ್ಲಿ ಗಂಡು ಮಕ್ಕಳೇ ಆಗ್ಲಿ ತುಂಬಾ ಜನ ಬರ್ತಾ ಇರ್ತಾರೆ ಆಫೀಸ್ಗೆ. ಒಂದಂತೂ ನಿಜ, ಯಾವುದೇ ತಪ್ಪು ನಿರ್ಧಾರ ಈ ವಯಸ್ಸಿನಲ್ಲಿ ತಗೊಂಡ್ರೆ ಅದನ್ನ ಕರೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇರೆ ಏನೇ ಮಿಸ್ಟೇಕ್ ಮಾಡಿ ಕರೆಕ್ಟ್ ಮಾಡ್ಕೋಬಹುದು, ಆದ್ರೆ ಮದುವೆ ಅನ್ನೋ ವಿಚಾರದಲ್ಲಿ ಏನಾದ್ರು ತಪ್ಪು ಮಾಡಿದಾಗ ಯಾವುದೇ ರೀತಿಯಾಗಿ ಕರೆಕ್ಟ್ ಮಾಡ್ಕೊಳ್ಳೋಕೆ ಇಡೀ ಜನ್ಮ ತಗೊಳುತ್ತೆ. ಇಡೀ ಜನ್ಮ ಮಾಡಿದ್ರು ಕರೆಕ್ಟ್ ಆಗಲ್ಲ ಅದು. ಇದು ಒಂದು ನನ್ನ ಕಿವಿ ಮಾತು. ತುಂಬಾ ಜನ ನೋಡಿದೀನಿ ಅಧಿಕಾರಿಗಳನ್ನ, ಬಹಳಷ್ಟು ಅಧಿಕಾರಿಗಳು ಗ್ರಾಮಾಂತರದಲ್ಲಿ ಓದಿರೋರು, ಗ್ರಾಮೀಣ ಪ್ರದೇಶದಲ್ಲಿ ಓದಿರೋರು, ತುಂಬಾ ಹೈಟೆಕ್ ಸ್ಕೂಲ್ಸ್ ಕಾಲೇಜಲ್ಲಿ ಓದಿರೋರು ಬಹಳ ಕಮ್ಮಿ ನಾನು ನೋಡಿರೋದು ಇಷ್ಟು ವರ್ಷದಲ್ಲಿ. ಹಂಗಾಗಿ ಅದೇನ್ ಎಕ್ಸ್ಪೋಜರ್ ಇದೆ ಗೊತ್ತಿಲ್ಲ ನಿಮ್ಗೆಲ್ಲರೂ. ಒಂದು ಇರುತ್ತೆ, ವಿದ್ಯೆ ಅಂದ್ರೆ ಏನು, ಯಾವ್ದೋ ಒಂದು IPS, IAS, KAS ಯಾವ್ದು ಮಾಡ್ಬೇಕಾದ್ರೂ ಅದು ಸಿಟಿಲಿ ಓದಿರೋಂಥ ಮಕ್ಕಳು ಮಾತ್ರ ಸಾಧ್ಯ, ನಮಗಲ್ಲ ಅಂತ ಒಂದು ಭಾವನೆ ಇದ್ದೇ ಇರುತ್ತೆ ಅದು. ಯಾಕಂದ್ರೆ ನನಗೂ ಇತ್ತು. ನಮ್ದು ನೆಲಮಂಗ್ಲ ಅಂತ, ಬಟ್ ಓದಿದ್ದು ಕಾನ್ವೆಂಟ್. ಯಾಕಂದ್ರೆ ನಮ್ಮ ತಂದೆ ಎಜುಕೇಟೆಡ್ ಇದ್ರು, ಇಂಜಿನಿಯರ್ ಇದ್ರು. ಅವಾಗಿನ ಕಾಲದಲ್ಲಿ ಇಂಜಿನಿಯರ್ ಅಂದ್ರೆ ದೊಡ್ಡ ವಿಚಾರ. ಈಗಲೇ ಇಂಜಿನಿಯರ್ ಅಂದ್ರೆ ಏನು ತುಂಬಾ ಕಮ್ಮಿ ಇಲ್ಲ, ವ್ಯಾಲ್ಯೂ ಚೆನ್ನಾಗಿದೆ. ಈಗಲೇ ಇಂಜಿನಿಯರ್ ಅಂದ್ರೆ ಒಳ್ಳೆಯಪ್ಪ ಇಂಜಿನಿಯರ್ ಅಂತ ಅಂತಾರೆ. ಅವತ್ತಿನ ಕಾಲದಲ್ಲಿ ಇಂಜಿನಿಯರ್ ಅಂದ್ರೆ ಬಹಳ ದೊಡ್ಡ ವಿಚಾರ ಅದು. ನಮ್ಮ ತಂದೆ ಇಂಜಿನಿಯರ್ ಇಂದ ನನಗಂತದ್ದು ಅರಿವಿಲ್ಲ. ಬಟ್ ನಮ್ದು ನೆಲಮಂಗ್ಲ ಊರು. ಯಾರ್ಯಾರು ಸರ್ಕಾರಿ ಶಾಲೆಯಲ್ಲಿ ಓದಿದ್ದಾರೆ, ಗ್ರಾಮೀಣ ಭಾಗದಲ್ಲಿ ಓದಿದ್ದಾರೆ, ಅವರೇ ಬಹಳ ಅಚೀವ್ ಮಾಡಿರೋದು ನಾನು ನೋಡಿರುವಂಥದ್ದು. ಇದನ್ನ ಇದನ್ನ ಅರ್ತಿರೋಂತ ನಾನು ನನ್ನ ಮಕ್ಕಳಿಗೆ ಬೆಂಗಳೂರು ಬಹಳ ಸಮೀಪ, ನೆಲಮಂಗ್ಲಕ್ಕೆ ಒಂದು 30 ಕಿಲೋಮೀಟರ್ ಇರ್ಬೇಕಷ್ಟೇ, 25ರಿಂದ 30 ಕಿಲೋಮೀಟರ್. ನಾನು ನೆಲಮಂಗ್ಲದಲ್ಲೇನೆ ನನ್ನ ಮಕ್ಕಳಿಗೆ ಶಾಲೆಗೆ ಸೇರಿಸಿದೆ. ನೆಲಮಂಗ್ಲದಲ್ಲೇ ಓದಿದ್ರು ನನ್ನ ಮಕ್ಕಳಿಗೆ, ನೆಲಮಂಗ್ಲದಲ್ಲೇ ಓದಿದ್ರು. ಯಾವುದೇ ಸಾಧನೆ ಒಂದು ದಿವಸದಲ್ಲಿ ಸಾಧ್ಯ ಇಲ್ಲ. ಇವತ್ತೇನಾದ್ರು ನಿಮ್ ಮುಂದೆ ನಿಂತಿದ್ದೀನಿ ಅಂದ್ರೆ ಮಕ್ಕಳ, ಯಾವುದೇ ಕಾರಣಕ್ಕೂ ಇದು ಒಂದು ದಿನದ ಸಾಧನೆ ಅಲ್ಲ. ಎಷ್ಟೋ ಸ್ಲೀಪ್ಲೆಸ್ ನೈಟ್ಸ್ ಇದೆ, ನಿದ್ದೆ ಇಲ್ದಿರೋ ರಾತ್ರಿಗಳಿದೆ. ಇದರ ಹಿಂದೆ ಎಷ್ಟೊಂದು ಸಣ್ಣ ಪುಟ್ಟ ಒಂದು ಖುಷಿನ ತ್ಯಾಗ ಮಾಡ್ಬೇಕಾಗುತ್ತೆ. ಎಲ್ಲ ಟೂರ್ ಹೊರಟಿರ್ತಾ ಇದ್ರು, ನಾನು ಹೋಗ್ತಾ ಇರ್ಲಿಲ್ಲ ಪೇರೆಂಟ್ಸ್ ಜೊತೆ. ಯಾವುದೇ ಒಂದು ಮದುವೆ ಸಮಾರಂಭಕ್ಕೆ ಹೋಗ್ಲಿಲ್ಲ, ಯಾವುದೇ ಒಂದು ಫಂಕ್ಷನ್ ಹೋಗ್ಲಿಲ್ಲ, ನೆಂಟರು ನೆಂಟರು ಫ್ರೆಂಡ್ಸ್ ಯಾವುದೂ ಹೋಗ್ಲಿಲ್ಲ ಓದ್ಬೇಕಾದ್ರೆ. ಈ ಒಂದು ಎಲ್ಲಾ ಒಂದು ತ್ಯಾಗ. ಮತ್ತೆ ನಾನು ಹೇಳ್ತಿದ್ನಲ್ಲ ಈಗ ಮೊಬೈಲ್ ಅಂತ, ನಂದು ಪ್ರಿಲಿಮ್ಸ್ ಪಾಸ್ ಆದಾಗ, ನಂದು ಏನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಲಿಮ್ಸ್ ಪಾಸ್ ಆದಾಗ, ಅಂದ್ರೆ ಕಾಲ್ ಆದಾಗ, ಸಾರಿ ಪಾಸ್ ಆದಾಗ, ನೋಟಿಫಿಕೇಶನ್ ಆದಾಗ ನನ್ನ ಮೊಬೈಲ್ ತೆಗೆದು ನನ್ನ ತಾಯಿ ಕೈಲಿ ಕೊಟ್ಟಿದ್ದು. ಪ್ರಿಲಿಮ್ಸ್ ಪಾಸ್ ಆಗಿ, ಮೇನ್ಸ್ ಪಾಸ್ ಆಗಿ, ಇಂಟರ್ವ್ಯೂ ಪಾಸ್ ಆದ್ಮೇಲೆ ಮೊಬೈಲ್ ಇಸ್ಕೊಂಡೆ ಕೈಗೆ. ಅಷ್ಟೊತ್ತಲ್ಲಿ ನನ್ನ ಮೊಬೈಲ್ ನಂಬರ್ ಇದೆಯಲ್ಲ, ಅದು ಯಾರಿಗೋ ಬೇರೆ ಕೊಟ್ಬಿಟ್ಟಿದ್ರು, ಯೂಸ್ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ ಮೊಬೈಲ್ ಏನ್ ತಗೊಂಡೆ ಅದೇ ನಂಬರ್ ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನೇನು ನಾವು ಸಣ್ಣ ಪುಟ್ಟ ನಮ್ಮ ಖುಷಿಗಳನ್ನ ಈ ಏಜ್ ಅಲ್ಲಿ ನಾವು ತ್ಯಾಗ ಮಾಡ್ತೀವೋ ಅದು ಯಾವಾಗ್ಲೂ ಮುಂದೆ ನೀವು ಫ್ಯೂಚರ್ ಅಲ್ಲಿ ನೆನ್ಸ್ಕೊಳ್ತೀರಾ. ಯಾವುದೇ ಒಂದು ರೀಸನ್ ಕೊಡಬಾರ್ದು. ಏನಾದ್ರೂ ನೀವು ಸಾಧನೆ ಮಾಡ್ಬೇಕಂದ್ರೆ ಯಾವುದೇ ರೀಸನ್ ಕೊಡಬಾರ್ದು. ಈಗ ನಾನೇನಾದ್ರೂ ನಾನು ಓದೋ ಟೈಮಲ್ಲಿ ನಾನ್ ರೀಸನ್ ಕೊಟ್ಟಿದ್ರೆ 100ಕ್ಕೆ 100 ನಿಮ್ ಮುಂದೆ ನಿಂತ್ಕೊಂತಾ ಇರ್ಲಿಲ್ಲ ಇವತ್ತು. ಯಾಕೆಂದ್ರೆ ನಾನು ಬಹಳ ಚಿಕ್ಕ ವಯಸ್ಸಿಗೆ ಮದುವೆ ಆದೆ. ನಮ್ಮಲ್ಲೆಲ್ಲ ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡ್ಬಿಡ್ತಾರೆ. ಬೇಗ ಮದುವೆ ಆದೆ, ಮಗು ಆಯ್ತು. ನನ್ ಮಗು ಆದ್ಮೇಲೆ ಓದಿದೆ ನಾನು. ಅವತ್ತೇನಾದ್ರೂ ಅಯ್ಯೋ ನನ್ ಮಗು ನೋಡ್ಕೊಳ್ಳೋದು ಕಷ್ಟ, ನನಗೂ ಬೇರೆ ಎಲ್ಲ ತುಂಬಾ ವ್ಯಥೆ ಇದೆ, ಮನೆ ಕಡೆ ನೋಡ್ಕೊಳ್ಬೇಕು, ಓದಕ್ಕಾಗಿಲ್ಲ, ಆ ರೀಸನ್ ಈ ರೀಸನ್ ಕೊಟ್ಟಿದ್ದಿದ್ರೆ ನಮ್ಮ ಜೀವನ ನಮ್ಮನ್ನ ಗೇಲಿ ಮಾಡ್ಬಿಡುತ್ತೆ. ಸೊ ಯಾವುದೇ ಸಾಧನೆ ಮಾಡ್ಬೇಕಾದ್ರೆ ರೀಸನ್ ಕೊಡಬಾರ್ದು. ಯಾವಾಗ್ಲೂ ನಮ್ಮ ಮನಸ್ಸಲ್ಲಿ ಭಾವನೆ ನಾವು ಚಿಕ್ಕವರು ಇನ್ನೂ ಸಮಯ ಇದೆ ಅಂತ ಬರಬಾರ್ದು. ತಂದೆ ತಾಯಿಗೆ ರೆಸ್ಪೆಕ್ಟ್ ಮಾಡಿ. ನಿಮ್ ಇಷ್ಟ ಜನದಲ್ಲಿ ಎಷ್ಟು ಜನಕ್ಕೆ ಅದೃಷ್ಟದ ಬಗ್ಗೆ ನಂಬಿಕೆ ಇದೆ? ಕೈ ಎತ್ತಿ ನೋಡೋಣ. ಅದೃಷ್ಟ ಅದೃಷ್ಟ ಇದಿರ್ಬೇಕು ಏತಕ್ಕೂ ಅನ್ನೋದು ಎಷ್ಟು ಜನಕ್ಕೆ? ಯಾರಿಗೂ ಇಲ್ಲ. ಗುಡ್. ಅದೃಷ್ಟ ಇನ್ನೊಂದಿದೆ. ಹೆಂಗಿದೆ ಗೊತ್ತಾ ನಿಮಗೆ? ಶಾಲೆಗೆ ಸೇರಿಸಿದ್ದಾರೆ, ಕಾಲೇಜಿಗೆ ಸೇರಿಸಿದ್ದಾರೆ ನಿಮ್ಮ ತಂದೆ ತಾಯಿ, ಇದು ನಿಮ್ಮ ಅದೃಷ್ಟ. ಈ ಅದೃಷ್ಟನ ನೀವು ಉಪಯೋಗಿಸ್ಕೊಳ್ಬೇಕು. ನಿಮ್ಗೆ ಅವಕಾಶ ಇದೆಯಲ್ಲ, ಅದನ್ನು ಉಪಯೋಗಿಸ್ಕೊಳ್ಬೇಕು. ಇದೇ ಅದೃಷ್ಟ ಅಷ್ಟೇ, ಇದಕ್ಕಿಂತ ಮೀರಿದ ಅದೃಷ್ಟ ಇನ್ನೊಂದಿಲ್ಲ ಖಂಡಿತವಾಗಿ. ಯಾವುದೇ ಒಂದು ಸಾಧನೆ ಮಾಡ್ಬೇಕಾದ್ರೆ ಕಿಚ್ಚು ಬರ್ಬೇಕು, ಒಂದು ಸ್ಪಾರ್ಕ್ ಇರ್ಬೇಕು ತಲೆಯಲ್ಲಿ. ಅದು ಯಾವ್ದಾದ್ರು ಒಂದು ನಿಮ್ ಲೈಫಲ್ಲಿ ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ಯಾರು ಹೇಳಿರೋ ಮಾತಿರ್ಬೋದು, ಯಾವಾಗಾದ್ರೂ ಒಂದು ಇನ್ಸಿಡೆಂಟ್ ಇಂದ ನಿಮ್ಗೆ ಒಂದು ಆ ಸ್ಪಾರ್ಕ್ ಬರ್ಬೇಕು. ಆಗ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮಲ್ಲಿ ಏನಿದೆ, ಎಲ್ಲಾರ ಮನೇಲಿ ಒಂದೊಂದು ಸಮಸ್ಯೆ ಇರ್ತದೆ, ಏನೋ ಒಂದು ಇರುತ್ತೆ ಪ್ರಾಬ್ಲಮ್, ಪ್ರತಿಯೊಂದು ಮನುಷ್ಯನಲ್ಲಿ ಇರ್ತದೆ. ನನಗಂತಲ್ಲ, ನಿಮ್ಮಂದ್ರೆ ಯಾರಿಗೆ ಇರ್ತದೆ. ಅದನ್ನ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನೀವು ಅದರಲ್ಲೇ ಹಠ ಬಿದ್ದು ಓದಿದ್ರೆ ಸಾಧನೆ ಮಾಡ್ಬೋದು. ಇಲ್ಲ ಅದಕ್ಕೆ ಕಾರಣ ಹುಡ್ಕೊಂಡು ಅದರಿಂದನೇ ನಾನು ಓದ್ಲಿಲ್ಲ ಅನ್ನೋದಾದ್ರೆ ಜೀವನನೇ ನಿಮ್ಮನ್ನ ಗೇಲಿ ಮಾಡುತ್ತೆ. ಕೊನೆಯದಾಗಿ ಒಂದು ಸಣ್ಣ ಒಂದು ಕತೆ ಹೇಳ್ತೀನಿ. ಧ್ರುವ, ನಮ್ಮ ಒಂದು ಮಾರಲ್ ಸ್ಟೋರಿ ಇತ್ತು ನಮ್ದು ಸ್ಕೂಲ್ ಡೇಸ್ ಅಲ್ಲಿ. ಧ್ರುವ ಅನಾಥನಾಗಿರ್ತಾನೆ. ಅಂದ್ರೆ ಏನು, ತಾಯಿ ಇಲ್ಲ, ತಂದೆ ಇರ್ತಾರೆ. ಯಾವಾಗ್ಲೂ ಅನಾಥ ಅನ್ನೋದು ಯಾವಾಗ ಅಂದ್ರೆ ತಾಯಿ ಇದ್ದಾಗ ಮಾತ್ರ, ತಂದೆ ಇದ್ದಾಗಲ್ಲ. ಮಲತಾಯಿ ಇರ್ತಾಳೆ. ತಂದೆ ಹತ್ರ ಕ್ಲೋಸ್ ಆಗಿ ಬಿಹೇವ್ ಮಾಡಿದಾಗ ಅವ್ರನ್ನ ಬೈದು ಬಿಡ್ತಾರೆ ಧ್ರುವನ. ಅವ್ರ ಮನ್ಸಿನೊಂದು ಮನೆಯಿಂದ ಬಿಟ್ಬಿಟ್ಟು ಆಚೆ ಹೋಗ್ತಾರೆ. ಏನೋ ಒಂದು ಸಾಧನೆ ಮಾಡ್ಬೇಕು, ಅಚೀವ್ ಮಾಡ್ಬೇಕು, ತಪಸ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಧ್ರುವಕ್ಕಾದ್ರೆ ಭಯ ಇರುತ್ತೆ, ನಾನ್ ಚಿಕ್ಕವನು, ನನ್ ಕೈಲಿ ಆಗುತ್ತಾ ಈ ಸಾಧನೆ ಮಾಡ್ಲಿಕ್ಕೆ ಅಂತ. ಆಗ ನಾರಾಯಣ ಸಿಗ್ತಾರೆ, ನಾರದರು ಸಿಗ್ತಾರೆ. ಏನ್ ಮಗು ಅಟ್ಕೊಂಡು ಹೋಗ್ತಿದ್ಯಾ ಅಂತ. ಹಿಂಗೆ ಸಾಧನೆ ಮಾಡ್ಬೇಕಂತೀನಿ, ಆದ್ರೆ ನಾನು ಇನ್ನ ಪುಟ್ಟ ಹುಡುಗ, ನನ್ಗೆ ಇದು ಮಾಡ್ಲಿಕ್ಕೆ ಸಾಧ್ಯನಾ ಅಂದಾಗ ನಾರದರು ಒಂದು ಮಾತು ಹೇಳ್ತಾರೆ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಮಗು, ಆದರೆ ಸಾಧಿಸುವ ಛಲ ಮನುಷ್ಯನಲ್ಲಿರಬೇಕು ಅಂತ. ಸಾಧನೆಗೆ ಅಸಾಧ್ಯ ಯಾವುದೂ ಅಲ್ಲ. ನೀವು ಇಲ್ಲಿ ಕೂತಿದ್ರೆಲ್ಲ ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಅನ್ಲೆಸ್ ನಿಮ್ಮಲ್ಲಿ ಛಲ ಇರ್ಬೇಕಷ್ಟೇ. ಇದೊಂದು ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.